ಅಗ್ನಿಕುಂಡ ಪ್ರವೇಶ ಆಗುತ್ತೆ. ಅಗ್ನಿಕುಂಡ ಪ್ರವೇಶ ಆದ ನಂತರ
ಚಿಕ್ಕಬಳ್ಳಾಪುರ ನಗರದ ಶ್ರೀ ಜಾಲಾರಿ ಗಂಗಮ್ಮ ದೇವಾಲಯದ 63ನೇ ವರ್ಷದ ಶ್ರೀ ಧರ್ಮರಾಯರ ಹೂವಿನ ಕರಗ ಮಹೋತ್ಸವ ಏಪ್ರಿಲ್ 19ರಂದು ನಡೆಯಲಿದೆ. 19ರಂದು ನಡೆಯಲಿರುವ ಕರಗ ಮಹೋತ್ಸವಕ್ಕೆ ನಾಳೆಯಿಂದಲೇ ಧಾರ್ಮಿಕ ಕಾರ್ಯಕ್ರಮಗಳು ಆರಂಭವಾಗಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಿ ಗ್ರಾಮದೇವತೆಯ ಕೃಪೆಗೆ ಪಾತ್ರರಾಗಬೇಕೆಂದು ಕರಗ ಮಹೋತ್ಸವ ಸೇವಾ ಸಮಿತಿ ಅಧ್ಯಕ್ಷ ಕೆವಿ ಮಂಜುನಾಥ್ ಮನವಿ ಮಾಡಿದರು. ನಗರದ ಪತ್ರಕರ್ತರ ಭವನದಲ್ಲಿ ಗಂಗಮಾಂಬದೇವಿ ಕರಗ ಮಹೋತ್ಸವ ಸೇವಾ ಸಮಿತಿಯಿಂದ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಏಪ್ರಿಲ್ 14ರ ಬೆಳಿಗ್ಗೆ 10ಕ್ಕೆ ಗಣಪತಿ ಹೋಮ, ಮಹಾಮಂಗಳಾರತಿ ಮೂಲಕ ಕರಗ ಮಹೋತ್ಸವಕ್ಕೆ ಚಾಲನೆ ದೊರೆಯಲಿದೆ. ಏಪ್ರಿಲ್ 15ರಂದು ಚಂಡಿಕಾ ಹೋಮ, ಜಾಲಾರಿ ಗಂಗಾದೇವಿ ಸಹಸ್ರನಾಮಾರ್ಚನೆ, 16ರಂದು ಕಳಶ ಸ್ಥಾಪನೆ, 17ರಂದು ಅಯ್ಯಪ್ಪ ಸ್ವಾಮಿ ದೇವಾಲಯದಿಂದ ಶ್ರೀ ಧರ್ಮರಾಯಸ್ವಾಮಿ ಹಸಿ ಕರಗ ತರುವುದು, 18ರಂದು ಗಂಗಾದೇವಿ ಜಾತ್ರಾ ಮಹೋತ್ಸವ, ಧರ್ಮರಾಯರ ಸಪ್ತ ಕಳಸ ಕರಗ ನಡೆಯಲಿದೆ ಎಂದರು.
ಆಮೇಲೆ ಸಾಸು ಚಿನ್ನಮ್ಮ ಅಂತ ಹರಕತೆ ಒಂದು ಮೂರ್ತಿ ನರಸಿಂಹ ಮುಂಭಾಗ, ಸುಮಾರು ಕಡೆಗಳೇ ಹೆಸರುಬೇಳೆ ಪಾನಕ, ಅನ್ನ ಸಂತರ್ಪಣೆ ಅದು ಸುಮಾರು ಒಂದು ನೂರಾರು ಕಡೆ ನಡೆಯುತ್ತೆ. ಎಲ್ಲ ದೇವಸ್ಥಾನಗಳ ವಿದ್ಯುತ್ ದೀಪಾಲಂಕಾರ, ಊರಿನ ಎಲ್ಲ ಕಡೆ ದೀಪಾಲಂಕಾರ ಮಾಡಿ ಈ ಕಾರ್ಯಕ್ರಮ ಒಂದು ಯಶಸ್ವಿಯಾಗಿ ಒಂದು ಧರ್ಮೇಂದ್ರ ಅವರ ಕಡೆಯಿಂದ ಕರಗ ಮಹೋತ್ಸವ ನೆರವೇರುತ್ತೆ. ಇದೇ ರೀತಿ ಭಾನುವಾರ ಒಂದು ರಾತ್ರಿ ಒಂದು ಸುಮಾರು ಟೈಮ್ಗೆ ಆ ಕರಗ ಇಳಿಸೋದಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಂಡು ಅಗ್ನಿಕುಂಡ ಪ್ರವೇಶ ಆಗುತ್ತೆ. ಅಗ್ನಿಕುಂಡ ಪ್ರವೇಶ ಆದ ನಂತರ ಭಾನುವಾರ ರಾತ್ರಿ, ಸೋಮವಾರ 21ನೇ ತಾರೀಕು ಸಂಜೆಗೆ 4 ಗಂಟೆಗೆ ವಸಂತೋತ್ಸವ ಅಂತ ವಂಕೆ ಕರಗ ಅಂತೇಳಿ ಒಂದು ಕಾರ್ಯಕ್ರಮ ನಡೆಯುತ್ತೆ. ಅದು ಸುಮಾರು ಒಂದು 4ರಿಂದ 5 ಗಂಟೆ 5:30ವರೆಗೂ ಆ ಕಾರ್ಯಕ್ರಮ ನಡೆಯುತ್ತೆ. ಕಾರ್ಯಕ್ರಮ ಸೋಮವಾರದಿಂದ ಪ್ರಾರಂಭ ಆದರೆ ಸುಮಾರು ಬರೋ ಸೋಮವಾರವರೆಗೂ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ 8 ದಿನಗಳ ಕಾಲ ವಿಜೃಂಭಣೆಯಿಂದ ನೆರವೇರುತ್ತೆ. ಆ ಕಾರ್ಯಕ್ರಮಕ್ಕೆ ಇಡೀ ಊರಿನ ಜನ ಅಂದಿರ ಎಲ್ಲ ನಮ್ಮ ಆಂಧ್ರ, ತಮಿಳುನಾಡು ಮತ್ತು ನಮ್ಮ ಕರ್ನಾಟಕ ಸುತ್ತಮುತ್ತ ಪ್ರದೇಶಗಳಿಂದ ಎಲ್ಲ ಆಗಮಿಸ್ತಾರೆ. ಎಲ್ಲ ಆಗಮಿಸಿ ಎಲ್ಲರಿಗೂ ರೀತಿ ಒಂದು ಪ್ರಸಾದ ಸಿಗುತ್ತೆ, ಎಲ್ಲ ಒಂದು ವ್ಯವಸ್ಥೆ ಇರುತ್ತೆ. ಎಲ್ಲ ರೀತಿಯ ಒಂದು ಸುವ್ಯವಸ್ಥೆಯಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರುತ್ತೆ. ಮೊದಲನೇದಾಗಿ ಎಲ್ಲ ಪತ್ರಿಕಾ ಮಾಧ್ಯಮವರೊಂದು ಅತಿ ಹೆಚ್ಚಿನ ರೀತಿಯಲ್ಲಿ ಈ ಕಾರ್ಯಕ್ರಮನ ಬಿತ್ತಿ ರೀತಿ ಕೊಟ್ಟು ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಬೇಕು. ನಮ್ಮ
ಪ್ರಸ್ತುತ ನಾಡಿನಲ್ಲಿ ಜನ ಜಾನುವಾರು ಆರೋಗ್ಯವಾಗಿದ್ದು, ಉತ್ತಮ ಮಳೆ ಬೆಳೆಯೊಂದಿಗೆ ಸಮೃದ್ಧ ಜೀವನವನ್ನು ಜನರು ನಡೆಸಲೆಂದು ಹಾರೈಸಿ ಏಪ್ರಿಲ್ 19ರಂದು ಮಧ್ಯಾಹ್ನ 12 ಗಂಟೆಗೆ ಧರ್ಮರಾಯಸ್ವಾಮಿ ಮತ್ತು ದ್ರೌಪದಮ್ಮರ ಕಲ್ಯಾಣೋತ್ಸವ ನಡೆಯಲಿದೆ. ರಾತ್ರಿ 9ಕ್ಕೆ ಧರ್ಮರಾಯರ ಹೂವಿನ ಕರಗ ಮಹೋತ್ಸವ ನಡೆಯಲಿದೆ ಎಂದು ಹೇಳಿದರು. ಹೂವಿನ ಕರಗದ ದಿನ ನಗರದ ಎಂಜಿ ರಸ್ತೆ, ಎಚ್ಎಸ್ ಗಾರ್ಡನ್, ಕುರುಬರಪೇಟೆ, ಭುವನೇಶ್ವರಿ ವೃತ್ತ, ಸಂತೆ ಮಾರುಕಟ್ಟೆಯಲ್ಲಿ ರಸಮಂಜರಿ ಕಾರ್ಯಕ್ರಮಗಳು ನಡೆಯಲಿವೆ.
ವಾದ್ಯಗೋಷ್ಠಿ, ನಾಟಕ ಪ್ರದರ್ಶನ ನಡೆಯಲಿದ್ದು, ಸುಮಾರು 25ಕ್ಕೂ ಹೆಚ್ಚಿನ ಮುತ್ತಿನ ಪಲ್ಲಕ್ಕಿಗಳಲ್ಲಿ ಗ್ರಾಮದೇವತೆಗಳ ಮೆರವಣಿಗೆ ನಡೆಯಲಿದೆ ಎಂದರು.
14/4/2025 ಅಂದರೆ ನಾಳೆ ಸೋಮವಾರ ಮೊದಲನೇದಾಗಿ ಗಣಪತಿ ಹೋಮ ಪ್ರಾರಂಭ ಆಗುತ್ತೆ. ಬೆಳಗ್ಗೆ 9 ಗಂಟೆಯಿಂದ 11 ಗಂಟೆಗೆ ಮುಕ್ತಾಯ ಆಗುತ್ತೆ. 15ನೇ ತಾರೀಕು ವಿಶೇಷವಾಗಿ ಚಂಡಿಕಾ ಹೋಮ ಅಂತೇಳಿ ಮಾಡ್ತೀವಿ. ಸುಮಂಗಲರಿಂದ ಕುಂಕುಮಾರ್ಚನೆ ಮತ್ತು ಅಲ್ಲೇ ಒಂದು ಪ್ರಸಾದ ವಿನಿಯೋಗ ನಮ್ಮ ರಮೇಶ್ ಶಾಸ್ತ್ರಿಗಳ ಕಡೆಯಿಂದ ಮತ್ತು ಎಲ್ಲ ಕಡೆಯಿಂದನೂ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನೆರವೇರುತ್ತೆ. ಈ ಕಾರ್ಯಕ್ರಮ ಬಹಳ 9 ಗಂಟೆಗೆ ಕಾರ್ಯಕ್ರಮ ಶುರುವಾದರೆ ಮಧ್ಯಾಹ್ನ 12ರಿಂದ 12:30ವರೆಗೂ ಮಹಾಪ್ರಸಾದ ನಡೆಯೋವರೆಗೂ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರುತ್ತೆ. ಊರಿನ ಒಂದು ಮಳೆ ಬೆಳೆ ಎಲ್ಲ ಚೆನ್ನಾಗಿ ಒಂದು ಸಮೃದ್ಧಿಯಾಗಿ ಒಂದು ಆರೋಗ್ಯ ನೀಡಲಿ ಅಂತೇಳಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಒಂದು ಹೋಮದ ಮುಖಾಂತರ ಊರಿನ ಎಲ್ಲ ಜನರಿಗೂ ಈ ಮಾಹಿತಿಯನ್ನು ತಿಳಿಸ್ತಾ ಇದ್ದೀವಿ. 16ನೇ ತಾರೀಕು ಸಂಜೆ 7 ಗಂಟೆಗೆ ಸರಿಯಾಗಿ ಒಂದು ಧ್ವಜಾರೋಹಣ ಕಾರ್ಯಕ್ರಮ ಇದೆ. ಧರ್ಮೇಂದ್ರ ಅವರು ಬಂದು ಅವರೊಂದು ಧ್ವಜಾರೋಹಣವನ್ನು ನೆರವೇರಿಸಿ ಆ ಜಾಲಾರಿ ಗಂಗಮ್ಮ ತಾಯಿ ಮತ್ತು ಧರ್ಮರಾಯಿ ದ್ರೌಪದಮ್ಮನ ಒಂದು ವಿಗ್ರಹ ಇಟ್ಟು ಒಂದು ಪೂಜೆ ಕಳಶ ಸ್ಥಾಪನೆ ಮಾಡಿ, ಆ ಕಳಶ ಸ್ಥಾಪನೆ ಮಾಡಿದ ನಂತರ ಧ್ವಜಾರೋಹಣ ಮಾಡಿ ಆ ಕರಗ ಮಹೋತ್ಸವನ ಬುಧವಾರದಿಂದ ಒಂದು ಪ್ರಾರಂಭೋತ್ಸವ ಮಾಡ್ತೀವಿ.
ನಗರದ ಪ್ರಮುಖ ರಸ್ತೆಗಳಲ್ಲಿ ಭಕ್ತರಿಂದ ಅನ್ನದಾನ, ಪಾನಕ ವಿತರಣೆ ನಡೆಯಲಿದೆ. ಏಪ್ರಿಲ್ 20ರ ರಾತ್ರಿ 7 ಗಂಟೆಗೆ ಜಾಲಾರಿ ಗಂಗಮ್ಮ ದೇವಾಲಯದ ಮುಂಭಾಗ ಕರಗ ಅಗ್ನಿಕೊಂಡ ಪ್ರವೇಶ, 21ರಂದು ಬೆಳಿಗ್ಗೆ 10ಕ್ಕೆ ಭುವನೇಶ್ವರಿ ವೃತ್ತದಲ್ಲಿ ವಸಂತೋತ್ಸವ ನಡೆಯಲಿದೆ. ಮೇಲೂರಿನ ಕೆ. ಧರ್ಮೇಂದ್ರ ಅವರು ಕರಗವನ್ನು ಈ ಬಾರಿಯೂ ಹೊರಲಿದ್ದಾರೆ ಎಂದು ವಿವರಿಸಿದರು. ಕರಗ ವೀಕ್ಷಣೆಗೆ ತಮಿಳುನಾಡು, ಆಂಧ್ರಪ್ರದೇಶ ಸೇರಿ ರಾಜ್ಯದ ನಾನಾ ಭಾಗಗಳಿಂದ ಸಾವಿರಾರು ಭಕ್ತರು ಭಾಗವಹಿಸಲಿದ್ದು, ನಗರ ಸೇರಿದಂತೆ ಸುತ್ತಲಿನ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಗೌರವಾಧ್ಯಕ್ಷ ವಿ. ಗಂಗಾಧರಮೂರ್ತಿ, ರಾಮು, ನಗರಸಭೆ ಮಾಜಿ ಸದಸ್ಯ ಮೊಬೈಲ್ ಬಾಬು, ಸುದರ್ಶನ್, ಗೋವಿಂದರಾಜು, ವೆಂಕಟಸ್ವಾಮಿ, ನಾಗಭೂಷಣ್, ರಾಜಣ್ಣ ಇನ್ನೂ ಹಲವರು ಹಾಜರಿದ್ದರು. Ambareesh N, CTV news, Chikkaballapur.